Good morning and ನಮಸ್ತೆ.
Good morning.
Good morning madam.
ಒಳ್ಳೆದಾಯ್ತು.
ಚೆನ್ನಾಗಾಯಿತು?
ಚೆನ್ನಾಗಾಯ್ತು.
ಒಳ್ಳೇದಾಯ್ತು, ಒಳ್ಳೇದಾಯ್ತು, ಚೆನ್ನಾಗಾಯ್ತು.
ಚೆನ್ನಾಗಿ.
ಧ್ಯಾನ ಮಾಡುವಾಗ ನಾವು ಅದನ್ನು ಶಾರ್ಟ್ ಮಾಡಿದರೆ ಅಷ್ಟು ಫಲಕಾರಿ ಆಗೋದಿಲ್ಲ. ಧ್ಯಾನದಲ್ಲಿ ನಾವು ರಿಲ್ಯಾಕ್ಸ್ ಆಗಿರಬೇಕು, ನಮ್ಮ ಒಳಗಿನ ತತ್ವಗಳಿಗೆ ಗಮನ ಕೊಡಬೇಕು, ಕೃತಜ್ಞತಾ ಭಾವ ಮೂಡಬೇಕು. ಅದನ್ನೆಲ್ಲ ನಾವು ಅರ್ಜೆಂಟಲ್ಲಿ ಮಾಡಲಿಕ್ಕಾಗೋದಿಲ್ಲ ಅಲ್ವಾ? ಸೊ ನಮಗೆ ಈ ವಾರಕ್ಕೆ ನಿಮ್ಮ ಸಾಧನೆ ಮಾಡುವಾಗ ಈ ರೀತಿ ನೀವು ಧ್ಯಾನವನ್ನು ಮಾಡ್ಕೊಳ್ಳೋದು. ಇದೆಲ್ಲ ಪ್ರಾರಂಭಿಕ ಹಂತದ ಧ್ಯಾನಗಳೇ, ಗೈಡೆಡ್ ಮೆಡಿಟೇಷನ್ ಅಂತ. ಧ್ಯಾನದ ಸ್ಥಿತಿಯಲ್ಲಿ ನಾವು ಈ ಪಂಚತತ್ವಗಳಿಂದ ಮೀರಿ ಹೋಗಬೇಕು ಧ್ಯಾನದಲ್ಲಿ. ಅದಕ್ಕೊಂದು ಕ್ರಮ ಇದೆ. ಆ ಧ್ಯಾನವನ್ನು ಮಾಡೋದಕ್ಕೆ ಕೆಲವು ಪ್ರೋಸೆಸ್ ಇದೆ. ಧ್ಯಾನ ಅಂತ ಹೇಳಿದರೆ ನಾವು ಏನನ್ನು ಮಾಡದೇ ಇರೋದು. ಇನ್ಫ್ಯಾಕ್ಟ್ ಧ್ಯಾನ ಅಂತ ಹೇಳಿದರೆ ಅದೊಂದು ಏನಾದರೂ ಮಾಡೋದಲ್ಲ, ಏನನ್ನು ಮಾಡದೇ ಇರೋದೇ ಧ್ಯಾನ. ಆದರೆ ಏನನ್ನು ಮಾಡದೇ ಇರೋದೇ ನಮಗೆ ಕಷ್ಟ, ಹೌದಾ? ನಾವು ಯಾವಾಗಲೂ ಏನಾದರೂ ಮಾಡ್ತಾ ಇರ್ತೀವಿ. ನಮ್ಮ ಕೈಗಳ ಮೂಲಕ ಅಥವಾ ಕರ್ಮೇಂದ್ರಿಯಗಳ ಮೂಲಕ ಏನನ್ನು ಮಾಡದಿದ್ದರೂ ಕೂಡ ನಮ್ಮ ಮನಸ್ಸಿನ ಮೂಲಕ ನಾವು ಮಾಡ್ತಾ ಇರ್ತೀವಿ, ಹೌದಲ್ವಾ? ಸೊ ಅದನ್ನು ಮಾಡದೇ ಇರೋದೇ ಬಹಳ ಕಷ್ಟ ನಮಗೆ. ಕೈಗಳು ಕಟ್ಟಿ ಕೂತ್ಕೊಳ್ಬೋದು, ಕಣ್ಣು ಮುಚ್ಚಿ ಕೂತ್ಕೊಳ್ಬೋದು, ಆದರೆ ಮನಸ್ಸು ಎಲ್ಲೆಲ್ಲಿ ಓಡ್ತಾ ಇರುತ್ತಲ್ವ? ಸೊ ಅದನ್ನು ಹ್ಯಾಂಡಲ್ ಮಾಡೋದು ಅದು ಬಹಳ ಮುಖ್ಯ. ನಮ್ಮ ಜ್ಞಾನೇಂದ್ರಿಯಗಳು, ನಮ್ಮ ಕರ್ಮೇಂದ್ರಿಯಗಳು, ಇವುಗಳೆಲ್ಲ ಒಂದು ಉಪಕರಣಗಳು. ಅಂದರೆ ಕೈ ಒಂದು ಸಾಧನೆ ತಾನೇ. ಕೈಯ ಮೂಲಕ ನಾವು ಕೆಲಸ ಮಾಡ್ತೀವಿ, ಕಾಲಿನ ಮೂಲಕ ನಾವು ನಡಿತೀವಿ, ಕಣ್ಣಿನ ಮೂಲಕ ನಾವು ನೋಡ್ತೀವಿ, ಕಿವಿಯ ಮೂಲಕ ನಾವು ಕೇಳ್ತೀವಿ. ಅಂದರೆ ಏನಾಯಿತು, ನಾವು ಹೇಗೆ ಒಂದು ಪೆನ್ನಿನ ಮೂಲಕ ನಾವು ಬರೀತೀವೋ, ಪೆನ್ನಿನ ಮೂಲಕ ನಾವು ಬರೆಯೋದು ಅಂದರೆ ಆ ಕೆಲಸ ಆಗಲಿಕ್ಕೆ ಇದೊಂದು ಉಪಕರಣ ಅಲ್ವಾ, ಪೆನ್ನು. ಅದೇ ರೀತಿ ನಮ್ಮ ಈ ಜ್ಞಾನೇಂದ್ರಿಯಗಳು ಹಾಗೂ ಕರ್ಮೇಂದ್ರಿಯಗಳೆಲ್ಲ ಒಂದೊಂದು ಉಪಕರಣ, they assist us.
ಕೆಲಸ ಮಾಡಲಿಕ್ಕೆ ಹೊರಗಡೆ ಹಾಗೂ ಹೊರಗಡೆ ವಿಷಯ ಒಳಗಡೆಗೆ ಗೊತ್ತಾಗಲಿಕ್ಕೆ ಇರುವಂತಹ ನಮ್ಮ ಅಸಿಸ್ಟೆಂಟ್ಸ್ ಅಥವಾ ನಮ್ಮ ಸೇವಕರು. ಅದಲ್ಲದೆ ಅದನ್ನೆಲ್ಲ ಆ ವಿಷಯಗಳನ್ನೆಲ್ಲ ತಗೊಳ್ಳೋದು ನಮ್ಮ ಮನಸ್ಸು. ಸೊ ನಮ್ಮ ಮನಸ್ಸಿನ ಮೂಲಕ ನಾವು ಯೋಚನೆ ಮಾಡೋದು. ಕೇಳಿದ್ರ ಆ ಸೆಂಟೆನ್ಸ್, ಆ ವಾಕ್ಯ ನೋಡಿ, ಮನಸ್ಸಿನ ಮೂಲಕ ನಾವು ಯೋಚನೆ ಮಾಡೋದು. ಹಾಗಾದರೆ ಏನಾಯಿತು? ಆ ಮನಸ್ಸು ಕೂಡ ಒಂದು ಉಪಕರಣ, ಅಸಿಸ್ಟೆಂಟ್, ನಮ್ಮ ಅಸಿಸ್ಟೆಂಟ್ ಮನಸ್ಸು. ಸೊ ನಾವು ಮನಸ್ಸನ್ನು ನಮ್ಮ ಅಸಿಸ್ಟೆಂಟಾಗೇ ಇಡ್ತೀವಾ ಅಥವಾ ನಮ್ಮ ಬಾಸ್ ಮಾಡಿಬಿಡ್ತೀವಾ? ಏನಾಗಿದೆ ಈಗ ಪ್ರಪಂಚದಲ್ಲಿ? ನಮ್ಮ ಮನಸ್ಸೇ ನಮ್ಮ ಬಾಸ್ ಆಗಿಬಿಟ್ಟಿದೆ. ಹಾಗೂ ನಮ್ಮ ಮನಸ್ಸಿನ ಜೊತೆಗಿರುವ ನಮ್ಮ ಈ ಎಲ್ಲ 10 ಇಂದ್ರಿಯಗಳು ಅವುಗಳ ಅಡಿಯಾಳಾಗಿ, ಅಡಿಯಾಳಿಗಿಂತ ಒಂಥರ ಗುಲಾಮರಾಗಿ, ಸ್ಲೇವ್ ಆಗಿ ಬಿಟ್ಟಿದ್ದೀವಿ ನಾವು. ಸೊ ನಾವು ಒಂಥರ ಗಮನಿಸಿದರೆ ನಮ್ಮ ಕೈಯನ್ನು ಹೇಗೆ ನಾವು ನಮಗೆ ಬೇಕಾದಾಗ ಉಪಯೋಗ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅದೇ ರೀತಿ ನಮ್ಮ ಮನಸ್ಸನ್ನು ಕೂಡ ನಮಗೆ ಬೇಕಾದಾಗ ಮಾತ್ರ ಉಪಯೋಗ ಮಾಡಲಿಕ್ಕೆ ನಮಗೆ ಸಾಧ್ಯ ಇದೆ. ಸೊ ಮನಸ್ಸಿನ ಕೆಲಸ ಏನು ಹೇಳಿ? ಯೋಚನೆ ಮಾಡೋದು. ಯೋಚನೆ ಮಾಡೋದು ಯಾವಾಗ? ನಮಗೆ ಏನಾದರೂ ಒಂದು ಪ್ಲ್ಯಾನಿಂಗ್ ಬೇಕಾದಾಗ, ಯಾವುದೋ ಒಂದು ಕೆಲಸ ಮಾಡುವಾಗ ಅದನ್ನು ಹೇಗೆ ಮಾಡಬೇಕು, ಓಕೆ ಹೀಗೆ ಮಾಡಿದರೆ ಹಾಗಾಗತ್ತೆ, ಹಾಗೆ ಮಾಡಿದರೆ ಹೀಗಾಗತ್ತೆ ಅಂತ ನಾವು ಒಂದು ಪ್ಲ್ಯಾನ್ ಮಾಡುವಾಗ ಅಷ್ಟಕ್ಕೆ ನಮ್ಗೆ ಬೇಕು. ಅಥವಾ ನಾವು ಏನೋ ಒಂದು ವಿಷಯದ ಮಾಹಿತಿಯನ್ನು ಸಂಗ್ರಹ ಮಾಡುವಾಗ ಅದು ಮನಸ್ಸನ್ನು ಅದನ್ನು ತಗೊಳುತ್ತೆ. ಅಷ್ಟಕ್ಕೆ ಮಾತ್ರ ಮನಸ್ಸು ಬೇಕು. ಆದರೆ ನಮ್ಮ ಮನಸ್ಸು ಏನು ನಮ್ಗೆ ಅಭ್ಯಾಸ ಆಗಿದೆ ಅಂದರೆ ಅದೊಂಥರ ಆಟೋ ಪೈಲಟ್ನ ಹಾಗೆ ಅದರಷ್ಟಕ್ಕೆ ಗೋಯಿಂಗ್ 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 ಅಂತ ನಡೀತಾ ಇರುತ್ತೆ ಯಾವಾಗಲೂ. ಅದು ನಮಗೆ ಬೇಡ, ಅಗತ್ಯನೇ ಇಲ್ಲ ಅದು. ಹಾಗಾಗಿ ನಾವು ಧ್ಯಾನ ಮಾಡ್ತಾ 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 ಏನಾಗತ್ತೆ, ನಮ್ಮ ಮನಸ್ಸಿನ ಒಂದು ನಿಯಂತ್ರಣ ನಮಗೆ ಬರುತ್ತೆ. ನಮ್ಮ ಬುದ್ಧಿ ಮೇಲಿರಬೇಕು, ನಮ್ಮ ಬುದ್ಧಿಯ ನಿಯಂತ್ರಣದಲ್ಲಿ ನಮ್ಮ ಮನಸ್ಸಿರಬೇಕು, ಉಲ್ಟಾ ಅಲ್ಲ. ಈಗ ಏನಾಗಿದೆ, ನಮ್ಮ ಮನಸ್ಸಿನ ನಿಯಂತ್ರಣದಲ್ಲಿ ನಮ್ಮ ಬುದ್ಧಿ. ಸೊ ನಮ್ಮ ಮನಸ್ಸು ಹೇಳುತ್ತೆ, ಅಯ್ಯೋ ನಂಗೆ ಅದು ಆಸೆ ಆಗತ್ತೆ ಅಂತ. ಆವಾಗ ಬುದ್ಧಿ ಓಕೆ ಸರಿ ಅಂತ ಆ ಕೆಲಸ ಮಾಡತ್ತೆ.
ಅವನ ಮೇಲೆ ನನಗೆ ತುಂಬ ಸಿಟ್ಟು, ನಂಗೆ ಹೊಡಿಬೇಕಂತ ಅನ್ಸುತ್ತೆ ಅಂತೇಳಿ ಮನಸ್ಸು ಹೇಳುತ್ತೆ. ಆವಾಗ ಬುದ್ಧಿ ಸರಿ ಅಂತ ಹೋಗಿ ಹೊಡೆದು ಬಿಡೋದಾ? ಹಾಗಲ್ಲಲ್ವಾ? ಸೊ ಅದಕ್ಕೋಸ್ಕರನೇ ಇವಾಗ ಈ ಜಗತ್ತಿನಲ್ಲಿ ಅಷ್ಟೊಂದು ಅನಾಹುತಗಳು. ಯಾಕೆ? ಮನಸ್ಸಿನ ಮೇಲೆ ಬುದ್ಧಿ ಇರಬೇಕಾದಲ್ಲಿ ಬುದ್ಧಿಯ ಮೇಲೆ ಮನಸ್ಸು ಕೂತಿದೆ. ಯಾಕೆಂದರೆ ಮನಸ್ಸು ಅದು ಚಂಚಲ, ಅದಕ್ಕೆ ನಿಯಂತ್ರಣ ಇಲ್ಲ. ಹಾಗಾಗಿ ನಾವು ಧ್ಯಾನ ಮಾಡ್ತಾ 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 ನಮಗೆ ಎಲ್ರಿಗೂ ಆಗತ್ತೆ ಅದು. ನಮಗೆ ಬೇಕಾದಾಗ ನಾವು ತಿಂತೀವಿ, ನಮಗೆ ಬೇಕಾದಾಗ ನಾವು ಏನೇ ಕೆಲಸ ಮಾಡ್ತೀವಿ, ನಮಗೆ ಬೇಕಾದಾಗ ನಾವು ಯೋಚನೆ ಮಾಡ್ತೀವಿ. ಇವಾಗ ಯೋಚನೆ ಬೇಡ ಅಂತ ಹೇಳಿದರೆ ಯೋಚನೆನೇ ಬರೋದಿಲ್ಲ. ಆ ಸ್ಥಿತಿಗೆ ನಾವು ತಲುಪ್ತೀವಿ ಯಾವಾಗ? ನಮ್ಮ ಅರಿವನ್ನು ಹೆಚ್ಚಿಸಿದಾಗ. ಸೊ ಆ ಅರಿವು ಹೆಚ್ಚಿಸ್ಕೊಳ್ಳೋದಕ್ಕೆ ನಿತ್ಯ ಧ್ಯಾನ. ಆ ಧ್ಯಾನ ನಾವು ಮಾಡುವಾಗ ಆ ಇಡೀ ಪ್ರಪಂಚವನ್ನೇ ಬಿಟ್ಟು ನಾವು ಧ್ಯಾನ ಮಾಡಬೇಕು. ಸೊ ಧ್ಯಾನ ಮಾಡುವ ಕ್ರಮಗಳು ಬೇರೆ ಬೇರೆ ಇವೆ, ಆದರೆ ಧ್ಯಾನದ ಸ್ಥಿತಿ ಅಂದರೆ ಅದು ಏನನ್ನೂ ಮಾಡದೇ ಇರೋದು, ಯೋಚನೆಯೂ ಮಾಡದೇ ಇರೋದು. ಸೊ ಆ ಸ್ಥಿತಿಗೆ ತಲುಪಬೇಕಾದರೆ ಕೆಲವು ಕ್ರಮಗಳಿರುತ್ತವೆ. ಇವಾಗ ಸಮುದ್ರದ ಅಲೆಗಳನ್ನು ದಾಟಿ ಆ ಕಡೆ ತಲುಪಲಿಕ್ಕೆ ನಮಗೆ ದೋಣಿ ಬೇಕು ಅಥವಾ ಈಜು ಬೇಕು. ಆ ಮಧ್ಯಕ್ಕೆ ತಲುಪಿದ ಮೇಲೆ ಅಲ್ಲಿ ಅಲೆಗಳೇ ಇರೋದಿಲ್ಲ, ಶಾಂತವಾಗಿರುತ್ತೆ. ಸೊ ಹಾಗೆಯೇ ನಾವು ಧ್ಯಾನದ ಕೆಲವು ಪ್ರಕ್ರಿಯೆಗಳನ್ನು ಮಾಡಿಕೊಂಡಾಗ ನಾವು ಈ ಮನಸ್ಸಿನ ಅಲೆಗಳನ್ನು ಮೀರಿ ಹೋಗ್ತೀವಿ. ಅಲ್ಲಿ ಶಾಂತತೆ ಅದು ಎಲ್ಲೋ ಒಂದು ಪರ್ವತದ ಮೇಲಲ್ಲ, ಅದು ನಮ್ಮ ಒಳಗಡೆಯೇ. ನಮ್ಮ ಈ ಹೊರಗಿನ ಮನಸ್ಸಿನ ಅಲೆಗಳನ್ನು ದಾಟಿ ನಾವು ಹೋದಾಗ ನಮ್ಮೊಳಗಡೆಯೇ ಆ ಶಾಂತತೆ, ಆ ದಿವ್ಯವಾದ ಒಂದು ಅನುಭವ ಅಥವಾ ಆನಂದ ಅಲ್ಲೇ ಇದೆ, ಅಥವಾ ಅಲ್ಲೇ ಅಲ್ಲ, ಇಲ್ಲೇ ಇದೆ. ಸರಿ, ಓಕೆ, ಬೇರೇನಿಲ್ಲಲ್ಲ. ಸೊ ಈ ವಾರಕ್ಕೆ ಮತ್ತೆ ಮತ್ತೆ ಕೃತಜ್ಞತಾ ಭಾವವನ್ನು ತಂದುಕೊಳ್ಳಿ. ಯಾವಾಗ ಯಾವಾಗ ನಮ್ಮ ಮನಸ್ಸು ಕಂಪ್ಲೇಂಟ್ಸ್ನಲ್ಲಿ ಅಥವಾ ಬೇರೆ ಬೇರೆ ವಿಷಯದ ಬೇರೆ ಬೇರೆ ವಿಷಯದ ಬಗ್ಗೆ ಗೊಂದಲ ಅಥವಾ ದುಃಖ, ಅಥವಾ ದೂರುಗಳು ಉಂಟಾದಾಗ ಮತ್ತೆ ನಾವು ಮೇ ಬಿ ಇವತ್ತು ನಾವು ಡಿಸ್ಕಸ್ ಮಾಡಿದ ವಿಷಯಗಳು 5 ತತ್ವಗಳಿವೆ ಅಲ್ವಾ, ಯಾವುದಾದ್ರು ಒಂದನ್ನು ನೆನಪು ಮಾಡ್ಕೊಳ್ಬೋದು. ಓ ಹೌದಲ್ಲ, ಇಷ್ಟೊಂದು ನಮಗೆ ಪ್ರಕೃತಿ ಮಾಡ್ತಾ ಇದೆ, ಪರಮಾತ್ಮ ನಮಗೆಲ್ಲ ಪ್ರಕೃತಿ ಮೂಲಕ ಮಾಡ್ತಾ ಇದ್ದಾನೆ, ಆ ಕೃತಜ್ಞತಾ ಭಾವನ ತಂದುಕೊಳ್ಳೋಣ. ಮತ್ತೆ ಮತ್ತೆ ಮಾಡಬೇಕು ಇದು, ಒಂದು ಸಲ ಕೃತಜ್ಞತೆ ಅಲ್ಲ. ಸೊ ಯಾವಾಗಲೂ ಮನಸ್ಸು ಸಿಕ್ಕಾಕೊಂಡಾಗ ಕೃತಜ್ಞತಾ ಭಾವನ ತಂದುಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ. ಸರಿ, Okay,
Thank you madam.
thank you,
Thank you.
ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದಗಳು.
Bye bye
Thank you madam, thank you very much.
bye,
Very good meditation.
thank you, bye bye.
Madam, ಒಂದು ನೀವು ಗೊಂದಲ, ದುಃಖ ಮತ್ತೆ ಯಾವ ವರ್ಡ್ ಹೇಳಿದಿರಿ? ಒಂದು ಗೊಂದಲ, ದುಃಖ.
ಅಲ್ಲ, ಹಾಂ, ಎಲ್ಲ ನೆಗೆಟಿವಿಟಿ, ಗೊಂದಲ ಇರ್ಬೋದು, ದುಃಖ ಇರ್ಬೋದು, ಅಥವಾ ದೂರುಗಳು,
ಹಾ, ಸರಿ.
ಕಂಪ್ಲೇಂಟ್ಸ್ ಇರ್ಬೋದು, ಭಯ ಇರ್ಬೋದು, ಆತಂಕ ಇರ್ಬೋದು, ಯಾವುದೇ ನೆಗೆಟಿವಿಟಿಯಲ್ಲಿ ನಮ್ಮ ಮನಸ್ಸು ಸಿಕ್ಕಾಕೊಂಡಾಗ
ಹಾ,
ನೀವು ಕೃತಜ್ಞತೆ ಭಾವನ ಸುರುಸುರುವಿಗೆ ಪ್ರಯತ್ನಪೂರ್ವಕವಾಗಿ ಮಾಡಬೇಕಾಗತ್ತೆ. ಆಮೇಲೆ ಅದು ಅಭ್ಯಾಸ ಆಗತ್ತೆ.
thank you madam, thank you.
ಸರಿ, okay Okay.